ಅಹಂ ತೋರಿದ್ದಕ್ಕೆ ಬರೀ ಇನ್ನೂರ ನಲವತ್ತೊಂದು ಸ್ಥಾನ, ಬಿಜೆಪಿಗೆ ಮತ್ತೆ ಆರ್ಎಸ್ಎಸ್ ಚಾಟಿ. ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಬಿಜೆಪಿ ವಿರುದ್ಧ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ವಾಗ್ದಾಳಿ ನಡೆಸಿದ ಬೆನ್ನಲ್ಲೇ ಇನ್ನೊಬ್ಬ ಹಿರಿಯ ಆರ್ಎಸ್ಎಸ್ ನಾಯಕ ಇಂದ್ರೇಶ್ ಕುಮಾರ್ ಕೂಡ ಚಾಟಿ ಬೀಸಿದ್ದು, ಅಹಂಕಾರಿಗಳು ಇನ್ನೂರ ನಲವತ್ತಕ್ಕೆ ಸ್ತಬ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ. ಸೇವಾದಾರರು ದುರಹಂಕಾರ ಬಿಟ್ಟು ಜನರ ಸೇವೆ ಮಾಡಬೇಕು ಎಂದು ಹೇಳುವ ಮೂಲಕ ಬಿಜೆಪಿ ವಿರುದ್ಧ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಕೆಲ ದಿನಗಳ ಹಿಂದೆಯಷ್ಟೇ ಕಿಡಿಕಾರಿದ್ದರು. ಈ ಬೆನ್ನಲ್ಲೇ ಜೈಪುರ ಬಳಿ ರಾಮನಾಥ ಅಯೋಧ್ಯೆ ಯಾತ್ರೆ ದರ್ಶನ ಪೂಜೆ ಸಮಾರೋಪದಲ್ಲಿ ಇಂದ್ರೇಶ್ ಕುಮಾರ್ ಚಾಟಿ ಬೀಸಿದ್ದಾರೆ. ರಾಮನಿಗೆ ಭಕ್ತಿ ತೋರಿದರು, ಬಳಿಕ ಅಹಂಕಾರ ಪ್ರದರ್ಶಿಸಿದ ಪಕ್ಷ ಇನ್ನೂರ ನಲವತ್ತೊಂದು ಸ್ಥಾನಗಳಿಗೆ ನಿಂತುಹೋಯಿತು. ಅದ್ಯಾಕೋ ಅತಿ ದೊಡ್ಡ ಪಕ್ಷವಾಗಿತ್ತು. ರಾಮನಲ್ಲಿ ನಂಬಿಕೆ ಇಲ್ಲದವರು ಇನ್ನೂರ ಮೂವತ್ತಕ್ಕೆ ಸ್ತಬ್ಧಗೊಂಡರು ಎಂದು ಇಂಡಿಯಾ ಕೂಟದ ಹೆಸರೆತ್ತದೇ ಪ್ರಸ್ತಾವಿಸಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ರಾಮರಾಜ್ಯದ ವಿಧಾನವನ್ನು ನೋಡಿ ಎಂದು ಹೇಳಿದ್ದಾರೆ. ಅದೇ ರೀತಿ ಏನೋ ಆಗಿರೋ ಆಯ್ತು ಸಾರ್, ಪೊಲೀಸರೆದುರು ದರ್ಶನ್ ಕಣ್ಣೀರು. ಪ್ರಶ್ನೆಗೆ ಉತ್ತರಿಸಲಾಗದೆ ದ್ಗದ್ಗದಿತ ಪವಿತ್ರಗೌಡ ಮಾತ್ರ ಮೋಡಾಟ. ಇಂದೇ ಕೋರ್ಟ್ಗೆ ಹಾಜರು, ಪರಪ್ಪನ ಅಗ್ರಹಾರದಲ್ಲಿ ಜೈಲಿಗೆ ರವಾನೆ. ಬಚಾವಾಗಲು ಮೂವತ್ತು ಲಕ್ಷ ರೂ. ಕೊಟ್ಟಿದ್ದು ಸ್ವತಃ ದರ್ಶನ್. ನಟ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ನಟ ದರ್ಶನ್ ಹಾಗೂ ಅವರ ಪ್ರಿಯತಮೆ ಪವಿತ್ರಗೌಡ ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳ ವಿಚಾರಣೆಯನ್ನು ನಾಲ್ಕನೇ ದಿನವಾದ ಶುಕ್ರವಾರ ಸಹ ಪೊಲೀಸರು ನಡೆಸಿದ್ದಾರೆ. ಪೊಲೀಸರ ಪ್ರಶ್ನೆಗೆ ಉತ್ತರಿಸಲಾಗದ ದರ್ಶನ್ ಹಿರಿಯ ಅಧಿಕಾರಿಯೊಬ್ಬರು ವಿಚಾರಿಸಿದಾಗ ಏನೋ ಆಗೋಯ್ತು ಸರ್ ಎಂದು ಕಣ್ತುಂಬಿಕೊಂಡಿದ್ದಾರೆ. ಆದರೆ ಪವಿತ್ರಗೌಡ ಮಾತ್ರ ಹಠಮಾರಿ ಧೋರಣೆ ತೋರುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ತನ್ನ ಹೆಸರು ಹೇಳದೆ ಪೊಲೀಸರಿಗೆ ಶರಣಾಗುವ ನಾಲ್ಕು ಸಹಚರರಿಗೆ ನೀಡುವಂತೆ ಖುದ್ದು ನಟ ಲಕ್ಷ ರೂಪಾಯಿ ಮನೆಯಲ್ಲಿ ಮೂವತ್ನಾಲ್ಕು ಮೂವತ್ತು ಲಕ್ಷ ರೂಪಾಯಿಗಳನ್ನು ನೀಡಿದರು ಎಂಬ ಸಂಗತಿ ಪೊಲೀಸರ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಕೆಲ ವರ್ಷಗಳ ಹಿಂದೆ ನಟ ದರ್ಶನ್ ನನ್ನನ್ನು ಖಾಲಿ ಜಾಗಕ್ಕೆ ಕರೆದುಕೊಂಡು ಜೀವ ಬೆದರಿಕೆ ಹಾಕಿದ್ದರು. ನಾನು ಕೆಲ ಸ್ನೇಹಿತರನ್ನು ಕರೆದುಕೊಂಡು ಹೋಗಿದ್ದೆ. ಇಲ್ಲವಾದರೆ ನನಗೂ ರೇಣುಕಾ ಗತಿಯಾಗುತ್ತಿತ್ತು ಎಂದು ನಿರ್ಮಾಪಕ ಬಿ. ಭರತ್ ಆರೋಪಿಸಿದ್ದಾರೆ. ಮತ್ತಿಬ್ಬರು ಸಹಚರರ ಬಂಧನ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಆ ಜಿಲ್ಲೆಯ ಡಿಎಸ್ಪಿ ಮುಂದೆ ನಟ ದರ್ಶನ್ ಮತ್ತು ಮತ್ತಿಬ್ಬರು ಸಹಚರರು ಶರಣಾಗಿದ್ದಾರೆ. ಇದರೊಂದಿಗೆ ಕೊಲೆ ಕೃತ್ಯದಲ್ಲಿ ಬಂಧಿತರ ಸಂಖ್ಯೆ ಹದಿನಾರಕ್ಕೆ ಏರಿದೆ. ಇಂದು ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಅಪಹರಿಸಿ ಕರೆತಂದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.